ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ನಾನು ಮನೆಯಲ್ಲೇ ಅಕ್ಕಿ ಹಿಟ್ಟು ರವೆಯಿಂದ ನಾನು ಮಿಕ್ಸರ್ ಮಾಡೋದು ತೋರಿಸ್ತೀನಿ. ಇವಾಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ಇವತ್ತು ನಾನು ಕ್ರಿಸ್ಪಿಯಾಗಿ ಒಂದು ಚೌಚೌ ಮಾಡೋದು ತೋರಿಸ್ತೀನಿ. ಕಡಲೆ ಹಿಟ್ಟಿಂದ ಮಾಡೋದು ನೋಡಿದ್ದೀರಾ ಸೇವಾ. ನಾನು ಅಕ್ಕಿ ಹಿಟ್ಟು ರವೆಯಿಂದ ಮಾಡಿ ತೋರಿಸ್ತೀನಿ. ಒಂದು ಬಟ್ಲು ರವೆ, ಒಂದೂವರೆ ಬಟ್ಲು ಅಕ್ಕಿ ಹಿಟ್ಟು ತೊಗೋಬೇಕು. ಸ್ವಲ್ಪ ಡ್ರೈ ಫ್ರೂಟ್ಸು ನೀವು ಯಾವ ಥರ ಆದರೂ ತೊಗೊಳ್ಳಿ. ಕಡಲೆ ಬೀಜ, ಕಡಲೆಪಪ್ಪು, ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ಬಾಣಲಿ ಇಟ್ಕೋಬೇಕು. ನೋಡಿ, ರವೆ ನಾವು ಉಪ್ಪಿಟ್ಟು ಥರ ಮಾಡ್ಕೋಬೇಕು. ಈ ಥರ ರವೆ ಒಂದು ಬಟ್ಲು ತೊಗೊಂಡ್ರೆ ಈ ಬಟ್ಟಲೇ ಮೂರು ಬಟ್ಲು ನೀರು ಹಾಕ್ಕೋಬೇಕು. ನೋಡಿ, ಮೂರು ಬಟ್ಲು ನೀರು ಹಾಕ್ಕೊಂಡು ನಾವು ಉಪ್ಪಿಟ್ಟು ಹೇಗೆ ಮಾಡ್ತೀವ ಅದೇ ಥರ ನಾವು ರವೆ ಉಪ್ಪಿಟ್ಟು ಥರ ನಾವು ಮಾಡ್ಕೋಬೇಕು. ಇದಕ್ಕೆ ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನೆಕ್ಸ್ಟ್ ಹಾಕೊಳ್ಳೋ ತೋರಿಸ್ತೀನಿ. ಸ್ವಲ್ಪ ಕುದಿ ಬರಲಿ, ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ. ನೋಡಿ, ಇವಾಗ ನೀರು ಕುದೀತಾ ಐತಿ. ನಾವು ಆವಾಗಲೇ ಒಂದು ಬಟ್ಲು ರವೆ ತೊಗೊಂಡಿದ್ವಲ್ವ, ಇದನ್ನು ರವೆ ಹಾಕಿಬಿಟ್ಟು ಈ ಥರ ತಿರುಗಬೇಕು. ಗಂಟಾಗ್ದಂಗೆ ನಿಧಾನಕ್ಕೆ ಸೇಮ್ ನಾವು ಹೆಂಗೆ ಉಪ್ಪಿಟ್ಟು ಮಾಡ್ತೀವಿ ನೋಡು, ಆ ಥರ ನೀವು ಈ ಥರ ತಿರುಗಬೇಕು. ಸ್ವಲ್ಪ ಗಟ್ಟಿ ಬರಬೇಕು. ಗಟ್ಟಿ ಬಂದ ನಂತರ ಒಂದು ಐದು ನಿಮಿಷ ಇದನ್ನ ಮುಚ್ಚಿ ಇಡಬೇಕು. ನೋಡಿ, ಇವಾಗ ರೆಡಿ ಆಯಿತು. ನೋಡಿ, ಈ ಥರ ರೆಡಿ ಮಾಡಿ ಇದನ್ನ ಇಟ್ಕೋಬೇಕು. ಇವಾಗ ಆಗಿದೆ ನೋಡಿ ಇದು. ಈ ಥರ ಆಗಿದ ತಕ್ಷಣ ಒಂದೆರಡು ನಿಮಿಷ ಮುಚ್ಚಬೇಕು. ನೋಡಿ, ಇವಾಗ ತಣ್ಣಗಾಗಿದೆ. ಇವಾಗ ಒಂದು ತಟ್ಟೆ, ದೊಡ್ಡ ತಟ್ಟೆ ತೊಗೋಬೇಕು. ಅದಕ್ಕೆ ನಾನು ಇವಾಗ ಹಾಕ್ಕೊತೀನಿ. ನೋಡಿ, ತಟ್ಟೆ ತೊಗೊಂಡಿದ್ದೀನಿ. ಆ ತಟ್ಟೆಗೆ ನಾವು ರವೆ ಹುರಿ ಮಾಡ್ಕೊಂಡಿದ್ವಲ್ವ ಉಪ್ಪಿಟ್ಟು ಥರ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ನಾವು ನೋಡಿ ಈ ಥರ ಹಾಕ್ಕೊಂಡು ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ನೀವು ಜಾಸ್ತಿ ಬೇಕಂದರೆ ಒಂದೂವರೆ ಬಟ್ಲು ಹಾಕ್ಕೊಳ್ಳಿ. ನಾನು ಒಂದು ಬಟ್ಲಿಗೆ ರವೆಗೆ ಒಂದು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ. ನೀವು ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ಸ್ವಲ್ಪ ಜೀರಿಗೆ, ಜಾಸ್ತಿ ಏನು ಬೇಡ, ಒಂದೆರಡು ಕಾಳಷ್ಟು ಜೀರಿಗೆ, ಇನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವು ಇದನ್ನೇ ಹಿಂಗೆ ಕಲಿಸ್ಕೋಬೇಕು. ಮಾಮೂಲಿ ಹಿಟ್ಟು ಕಲಿಸ್ಕೋತೀವಲ್ಲ ಚಕ್ಲಿ ಒತ್ತಕ್ಕೆ, ಇದು ನಾವು ಮನೇಲಿ ಚಕ್ಲಿ ಮಾಡ್ತೀವಲ್ಲ ಆ ಥರ ಹಿಟ್ಟಿದು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕು. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ನೋಡಿ ನೋಡಿ ಸ್ವಲ್ಪ ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಚೌಚ ಮಾಡಿ ಇಟ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಮಿಕ್ಸರು. ನೀವು ಟ್ರೈ ಮಾಡಿ ನೋಡಿ. ಹಿಟ್ಟು ರೆಡಿಯಾಗಿದೆ ನೋಡಿ ಯಾವ ಥರ ಆಗಿದೆ ಅಂತ. ಇವಾಗ ಬಾಣಲಿ ಇಟ್ಕೋಬೇಕು. ಎಣ್ಣೆ ಎಣ್ಣೆ ಕಾಯಕ್ಕೆ ಬಿಟ್ಟು ಇವಾಗ ಅಲ್ಲಿ ಏನು ಮಾಡೋದಂತ ನಾನು ತೋರಿಸ್ತೀನಿ. ನೋಡಿ, ನಿಮ್ಮ ಮನೇಲಿ ಚಕ್ಲಿ ಮಾಡೋದು ಇದ್ದೇ ಇರುತ್ತೆ. ಈ ಥರ ದಪ್ಪ ಹೋಲಿರೋದಾಗಲಿ ಇಲ್ಲ ಸಣ್ಣ ಹೋಲಿರೋದಾಗಲಿ ನಿಮ್ಗೆ ಯಾವ ಬಿಲ್ಲಿ ಇಷ್ಟನೋ ಅದನ್ನ ಹಾಕಿಬಿಟ್ಟು ನಾವು ಇದನ್ನು ಮಾಡ್ಕೋಬೇಕು. ನೋಡಿ, ಈ ಥರ ತಗೊಂಡು ಒಂದು ಉಂಡೆ ಮಾಡಿಕೊಂಡು ಇದರಲ್ಲಿ ಇಟ್ಕೊಂಡು ನಾನು ಒತ್ತೋದು ತೋರಿಸ್ತೀನಿ. ನೋಡಿ, ಈ ಥರ ಚಕ್ಲಿ ಒಳ್ಳೆ ತೊಗೊಂಡು ನಿಮ್ಮ ಮನೇಲಿ ಚಕ್ಲಿ ಒಳ್ಳಿದ್ರೆ ಮನೇಲಿ ಇದ್ದೇ ಇರುತ್ತಲ್ವ, ಈ ಥರ ಮಾಡ್ಕೋಬೇಕು. ನೋಡಿ, ನೀವು ಡೈರೆಕ್ಟ್ ಅದ್ರಾಗೂ ಹಾಕ್ಬೋದು, ಇಲ್ಲ ಅಂದರೆ ತಟ್ಟೆಲಿ ಹಾಕೊಂಡ್ಬಿಟ್ಟು ನೀವು ನೋಡಿ ಎಷ್ಟು ಚೆನ್ನಾಗಿ ಬರುತ್ತಂತೆ. ಇಷ್ಟಿಷ್ಟ ಮಾಡ್ಕೊಂಬಿಟ್ಟು ನಾವಿವಾಗ ಎಣ್ಣೆಲಿ ಹಾಕೋಣ. ನೋಡಿ, ಇವಾಗ ನಾನು ಹಾಕೋದು ತೋರಿಸ್ತೀನಿ. ಎಣ್ಣೆ ಕಾಯ್ದಿದೆ ನೋಡಿ ಹೇಗಾಗಿದೆ ಅಂತ. ಎಣ್ಣೆಲಿ ಚೆನ್ನಾಗಿ ಕ್ರಿಸ್ಪಿ ಆಗಂಗೆ ಅದು ಒಂದೆರಡು ನಿಮಿಷ ಹಾಕಿದ ತಕ್ಷಣ ತಿರುಬಾರ್ದು, ಒಂದೆರಡು ನಿಮಿಷ ಬಿಡಬೇಕು. ಬಿಟ್ಟ ನಂತರ ನಾನು ತಿರುವಿ ತೋರಿಸ್ತೀನಿ. ನೋಡಿ, ಸೂಪರಾಗಿರುತ್ತೆ. ನೀವು ಮಾಡಿ ನೋಡಿ. ಸಾಯಂಕಾಲ ಹೊತ್ತು ನೆಂಟರು ಬಂದಾಗೆ ಎಲ್ರಿಗೆ ಪ್ಲೇಟಿಗೆ ಹಾಕ್ಕೊಡಿ, ನೋಡಿ ಏನು ಚೆನ್ನಾಗಿದೆ ಇದು ಅಂತವ್ರೆ, ಆ ಥರ ಇರುತ್ತೆ ಇದು. ನೋಡಿ, ಇವಾಗ ರೆಡಿಯಾಗಿದೆ ಇದು. ಇವಾಗ ತೊಗೊಂಡ್ಬಿಟ್ಟು ತೆಗೆದು ತೋರಿಸ್ತೀನಿ. ಇದು ಕಲರ್ ಇದೇ ಥರ ಇರಬೇಕು, ಜಾಸ್ತಿ ಬ್ರೌನು ಆಗಬಾರ್ದು, ಜಾಸ್ತಿ ವೈಟು ಇರಬಾರ್ದು. ಇವಾಗ ನಾನು ತಟ್ಟೆಗೆ ತಗೊಂಡಿದ್ದೀನಿ. ಒಂದೇ ಸರಿ ಮೂರು ನಾಲ್ಕು ಮಾಡಿ ಇಟ್ಕೊಂಡು ನಾವು ಎಣ್ಣೆಲಿ ಕರ್ಕೋಬೇಕು. ಎಣ್ಣೆ ಕಾಯ್ದಿದೆ, ಇವಾಗ ನಾನು ಹಾಕ್ತಾಯಿದ್ದೀನಿ. ದೊಡ್ಡ ಬಾಣಲಿ ಇದ್ದರೆ ಎರಡು ಮೂರು ಹಾಕೋಬೋದು, ನಾನು ಒಂದೊಂದೇ ಹಾಕಿ ತೋರಿಸ್ತಾ ಇದ್ದೀನಿ. ಇದೇನು ಜಾಸ್ತಿ ಕಲರ್ ಜಾಸ್ತಿ ಬರೋವರೆಗೂ ಮಾಡಬೇಡಿ, ಸ್ವಲ್ಪ ಬ್ರೌನ್ ಆದರೆ ಸಾಕು. ನೋಡಿ ಯಾವ ಥರ ಇದೆ ಅಂತ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಮಿಕ್ಸರ್ ಅಂತೀವಲ್ವ ಅಂಗಡಿಯಲ್ಲಿ ತರೋದು, ಅಂಗಡಿಯಲ್ಲಿ ತರೋದಕ್ಕಿಂತ ನಾವು ಮನೇಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಹೆಂಗಿರುತ್ತೆ ಅಂತ. ಸ್ವಲ್ಪ ವೈಟ್ ಕಲರ್ ಇರುವಾಗೆ ತೆಗಿಬೇಕು. ನೋಡಿ ರೆಡಿಯಾಗಿದೆ, ಹೇಗಾಗಿದೆ ಅಂತ ನೋಡಿ. ನಾನಿವಾಗ ನೆಕ್ಸ್ಟ್ ಏನು ಮಾಡೋದಂತ ನಿಮಗೆ ತೋರಿಸ್ತೀನಿ. ಇವಾಗ ಇದೇ ಎಣ್ಣೆಯಲ್ಲಿ ನಾವು ಸ್ವಲ್ಪ ಕಡಲೆ ಬೀಜ ಹುರ್ಕೋಬೇಕು. ನೋಡಿ, ಇದೇ ಎಣ್ಣೆಯಲ್ಲಿ ಸ್ವಲ್ಪ ಕಡಲೆ ಬೀಜ ಹುರ್ಕೋಬೇಕು. ಈ ಥರ ಗರ್ಗರಿಯಾಗಿರುತ್ತೆ. ಇದೇ ಎಣ್ಣೆಯಲ್ಲಿ ಕಡಲೆ ಬೀಜ ಹುರ್ಕೊಂಡು ನಾವು ಒಂದು ಬಾಣಲಿಗೆ ತಕ್ಕೊಳ್ಳೋಣ.
ನೋಡಿ, ಈ ಥರ ತೊಗೊಂಡ್ಬಿಟ್ಟು ನೆಕ್ಸ್ಟು ಅದೇ ಎಣ್ಣೆಯಲ್ಲೇ ನಾನು ಗೋಡಂಬಿ ಹಾಕೋದು ತೋರಿಸ್ತೀನಿ. ಇವಾಗ ಕಡಲೆ ಬೀಜ ತೆಗೆದಾಯಿತು. ಇವಾಗ ಗೋಡಂಬಿ ಹಾಕೋಬೇಕು. ನೀವು ಯಾವ ಡ್ರೈ ಫ್ರೂಟ್ಸ್ ಆದರೂ ಹಾಕೋಬೋದು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಯಾವಾದರೂ ಹಾಕಿಬಿಟ್ಟು ನೀವು ಎಲ್ಲ ಥರನೂ ಡ್ರೈ ಫ್ರೂಟ್ಸ್ಗಳು ಹಾಕಿ ನೀವು ಮಾಡ್ಕೋಬೋದು. ಮಕ್ಕಳು ಯಾವ್ದು ಇಷ್ಟಪಡ್ತಾರೋ ಆ ಥರ ಇವು ಹಾಕಿಬಿಟ್ಟು ನೀವು ಎಣ್ಣೆಲ್ಲೇ ಈ ಥರ ಫ್ರೈ ಮಾಡಿ ತಗೊಂಡು ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ. ಇವಾಗ ನೋಡಿ, ಇದು ರೆಡಿ ಆಯಿತು. ಇದು ತಗೊಂಡು ನೆಕ್ಸ್ಟು ಕಡಲೆಪಪ್ಪು ಹಾಕಿ ತೋರಿಸ್ತೀನಿ. ಕಡಲೆಪಪ್ಪು ಹಾಕಬೇಕು. ಕಡಲೆಪಪ್ಪುನು ಅದೇ ಥರ ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಡ್ರೈ ಮಾಡ್ಕೊಂಬಿಟ್ಟು ತಗೋಬೇಕು. ನೋಡು, ಇದು ಆಗಿದೆ. ಇದು ಜಾಸ್ತಿ ಹೊತ್ತು ಹಾಕ್ಬಾರ್ದು, ಕಪ್ಪಗಾಗುತ್ತೆ. ಇವಾಗ ಇದು ರೆಡಿಯಾಗಿದೆ, ನಾನು ತಗೊಳ್ತೀನಿ. ಸರಿ ನೋಡಿ, ಇವಾಗ ಎಣ್ಣೆಯಲ್ಲಿ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಎಣ್ಣೆಯಲ್ಲಿ ಹಾಕ್ಕೋಬೇಕು. ಹಾಕೊಂಡ್ಬಿಟ್ಟು ಈ ಥರ ಖಾರ ಖಾರವಾಗಿರುತ್ತೆ ಹಾಕಿ ಈ ಥರ ಫ್ರೈ ಮಾಡಿ. ಈ ಥರ ಕರ್ಬೇವು ಸೊಪ್ಪು ನಾನು ಪೂರ್ತಿ ಕಡ್ಡಿ ಸಮೇತ ಹಾಕಿದ್ದೀನಿ. ನೀವು ಬೇಕಾದ್ರೆ ಬಿಡಿಸ್ಬಿಟ್ಟು ಹಾಕೋಬೇಕು. ನೋಡಿ, ಇವಾಗ ಈ ಥರ ಆಗಿದೆ ಅಂತ ನೋಡ್ಕೊಳ್ಳಿ. ಈ ಥರ ನಾವು ಪುಡಿ ಪುಡಿ ಪುಡಿಯಾಗಿ ಸ್ವಲ್ಪ ನುಣ್ಣಗೆ ಮುರಿಬೇಕು. ಯಾಕಂದರೆ ಸ್ವಲ್ಪ ಮಕ್ಳಿಗೆ ನೀವು ದೊಡ್ಡ ಸೈಜ್ ಆದರೆ ಮಕ್ಳಿಗೆ ಪ್ಲೇಟ್ಗೆ ಹಾಕೋಕೆ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಸ್ವಲ್ಪ ಸಣ್ಣ ಸಣ್ಣದಾಗಿ ಮುರ್ಕೊತಾ ಇದ್ದೀನಿ. ನೋಡಿ ನೋಡಿ ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ನಾವು ಎಲ್ಲ ಮಸಾಲೆ ಎಲ್ಲ ಹುರ್ಕೊಂಡಿದ್ದೀವಲ್ವ, ಇದು ಎಣ್ಣೆಲಿ ಎಣ್ಣೆಲಿ ತೆಗೆದಿರೋ ಮಸಾಲೆ ಇದಕ್ಕೆ ಹಾಕ್ಬಿಟ್ಟು ನಾನು ಇವಾಗ ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಕ್ಳಿಗೆ ಕೊಟ್ಟರೆ ಖುಷಿ ಖುಷಿಯಾಗಿ ತಿಂತಾರೆ. ನೋಡಿ ಏನು ಸೂಪರಾಗಿದೆ ಅಂತ ನೋಡ್ಕೊಳ್ಳಿ. ನೀವು ದಪ್ಪ ಚೌಚ ಮಾಡ್ಕೊಂಡಷ್ಟೇ ತುಂಬ ಒಳ್ಳೆಯದು. ಈ ಥರ ಮಾಡಿ ಹಾಕ್ಕೊಟ್ರೆ ಮಕ್ಕಳು ನೋಡಿ ತುಂಬ ಖುಷಿಯಾಗಿ ತಿನ್ಕೊತಾರೆ. ನೋಡಿ ಹೇಗಿದೆ ಅಂತ ನೋಡಿ ನೋಡಿ ಸೂಪರಾಗಿದೆ. ಮನೆಯಲ್ಲೇ ನೀವೇ ಕಡಲೆ ಹಿಟ್ಟಿಂದಲ್ಲ, ಅಕ್ಕಿ ಹಿಟ್ಟಿಂದ ಮಾಡಿರೋದು. ನೀವು ಈ ಥರ ಮಾಡ್ಕೊಂಡು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ನೋಡಿ, ನಾನು ಮಾಡಿರೋ ಚೌಚ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, share ಮಾಡಿ, subscribe ಮಾಡಿ. ನಮಸ್ತೆ.